Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತು ಘಟಸ್ಥಾಪನ ಅದ ನೋಡ್ರಿ. ಎಲ್ಲರ ಮನ್ಯಾಗ ಘಟ ಚಾಲು ಇರ್ತಾವೆ, ಬಟ್ ಎಲ್ಲರೂ ಮಧ್ಯಾಹ್ನದಾಗ ಚಿಂಜಿ ಹಾಕ್ತಾರೆ. ನಾ ಬೆಳಗ್ಗೆ ಜಲ್ದಿನೇ ನಾಲ್ಕು ಗಂಟೆಗೆ ಹಾಕ್ತೀನಿ ರೀ. ಅಂದ್ರೆ ಬ್ರಾಹ್ಮಿ ಮುಹೂರ್ತದಾಗ ನಾನು ಘಟಸ್ಥಾಪನೆ ಮಾಡ್ತಿದ್ದೆ. ಬಟ್ ಇವತ್ತು ಯಾಕೋ ಹೆಸ್ರಾಗಿಲ್ಲ ರೀ. ನಾ ಮೂರು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಹಾಂ, ಮೂರು ಗಂಟೆಗೆ ಅಲಾರಾಮ್ ಇಟ್ಟಿದ್ರು ಫ್ರೆಂಡ್ಸ್. ಐದು ಐದು ಗಂಟೆಗೆ ನಂಗೆ ಎಚ್ಚರ ಆಗ್ಯದ. ಓ ಇಲ್ಲ ಬಿಡ್ರಿ ಅಂತ ಹಾಕ್ಲಕತ್ತೀನಿ ರೀ, ಮಾಡಾಕತ್ತೀನಿ. ಯಾಕಿದ್ರಕ್ಕಿಲ್ಲ, ಬ್ರಾಹ್ಮಿ ಮುಹೂರ್ತದಾಗೆ ನಾನು ಜಾಸ್ತಿ ಪೂಜೆ ಅದು ಏನಾದರೂ ಏನಾದರೂ ಸ್ಟಾರ್ಟ್ ಮಾಡಂಗಿದ್ರೆ ಅದರೊಳಗೆ ಮಾಡೋದು. ಮತ್ತು ಲೇಟ್ ಆಗ್ಯದ ಇರ್ಲಕ್ಕ ರೀ. ಎಲ್ಲ ದೇವ್ರ ಪೂಜೆ ಆಗ್ಯದ್ರ ಎಲ್ಲ ಇದ್ರ ಅಡುಗೆ ಅದ ಪುಂಡಿ ಪಲ್ಯ ಮಾಡೀನಿ ರೀ, ಭರ್ತಾ ಮಾಡೀನಿ ರೀ. ಇವಾಗ ಕಡೆ ಬಿಟ್ಟು ನೋಡ್ರಿ ಇಲ್ಲಿ ಕಡಬ. ಇದೇನು ರೀ ಫ್ರೆಂಡ್ಸ, ಅದು ಗರ್ಕಿ ಕೆಳಗಿಟ್ಟು ಗಡ ಕಡಬ ಮಾಡ್ತಾರೆ ನೋಡ್ರಿ. ಇಲ್ಲಿ ನಮ್ಮ ಸಿಟಿಯಾಗೆಲ್ಲ ಗರ್ಕಿ ಸಿಗ್ಬೇಕು ರೀ. ಹಾಗಾಗಿ ಬೊಗಣ್ಯಾಗ ನೀರಿಟ್ಟು ಮತ್ತು ತೂತಿಂದ ಜಾಣೆ ಇರ್ತದೆ ನೋಡಿರಿ, ಆ ಚಾಣಿ ಒಳಗೆ ಎಣ್ಣೆ ಹಚ್ಚಿ ಕಿಸಿಂಗೆ ಕಡುಬು ಮಾಡತ್ತೀನಿ ರೀ. ನೀವು ಅದಕ್ಕೆ ನಾವು ನಾವು ನೋಡ್ರಿ, ನಾವು ಕಡಬ ಪುಂಡಿ ಪಲ್ಯ ಬರ್ತಾ ಹಿಂಡಿ ಪಲ್ಯ ಮಾಡ್ತೀನಿ ಓದ್ಯಕ್ಕೆ. ನೀವೇನು ಮಾಡ್ತೀರಿ ಅಂತ ಕಮೆಂಟ್ ಹಾಕ್ರಿ. ಪೂಜೆ ತೋರಿಸ್ತೀನಿ ಬರ್ರಿ, ನಾ ಮಾಡತ್ತೀನಿ ಸ್ಟಾರ್ಟಿಂಗ್ ಅದ ರೀ. ಇದು ಈ ಕಡೆ ಜಗಲಿ ಮಾಡೀನಿ ರೀ, ಈ ಕಡೆ ಘಾಟ್ ಹಾಕ್ಬೇಕು ರೀ. ಇಲ್ಲಿ ಫೋಟೋಗಳ ಮ್ಯಾಗ ಇಟ್ಟೀನಿ ರೀ. ಒಂದು ಜಗಲಿ ಒಂದು ಇಲ್ಲಲ್ರಿ ಫ್ರೆಂಡ್ಸ, ಸ್ವಚ್ಛ ಮನೆ ಇದ್ರೆ ಏನಾದ್ರು ಮಾಡ್ಬೋದು. ಇಲ್ಲೇನು ಅನುಕೂಲ ಇಲ್ಲ, ಸೊ ಹಿಂಗೆ ಇದ್ರ ಮ್ಯಾಗೆ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ತೀನಿ ರೀ. ಇನ್ನೂ ಹಾಕ್ಲಿಕತ್ತೀನಿ, ಎಲ್ಲ ಸಜ್ಜು ಮಾಡ್ಕೊತೀನಿ, ಎಲ್ಲ ಕುಳ್ಳಿಗಳು ಇಟ್ಟೇನಿ ರೀ. ಎಲ್ಲ ಮಾಡ್ಕೊಂಡು ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ. ಎಪ್ಪಲ್ಲಿ ತೆಗಿಯೋ ಕಾಲಂದಲ್ಲಿ ಸಾಮಾನುಗಳು ಫ್ರೆಂಡ್ಸ. ಈ ಈ ಥರ ಹಾಕಿ ನೋಡ್ರಿ ಘಟ್ಟ ನೋಡ್ರಿ ಹೆಂಗೆ ಕಾಣಿಸಕತ್ತದ ಸಾರಿ. ಇದು ಇದ್ರಾಗ ದೀಪ ಹಚ್ಚಿದ್ರಿ. ಇಲ್ಲೊಂದು ಇದು ಇಟ್ಟಿದ್ರಿ, ಮತ್ತು ಎಣ್ಣೆ ಬಿಳಿ ಬಾಣಲಿ ಬೇಕಂತೇಳಿ ಒಂದು ಟಿಫನ್ ಬಾಕ್ಸ್ ಇಟ್ಟೀನಿ. ಈ ಥರ ಪೂಜೆ ಆಗ್ಯದ ನೋಡ್ರಿ. ಅದು ಇದು ಇರ್ತದಲ್ರಿ, ಅದು ತರಗಾದ ಕಟ್ಲಕ್ಕ ಅದು ಮಣಿ ಇಲ್ರಿ ನಂಬಲ್ಲಿ. ಇದ್ದಿದ್ರ ಮ್ಯಾಗ ಐತ್ರಿ, ಅಡ್ಜಸ್ಟ್ ಮಾಡ್ಕೊತೀನಿ ರೀ.
ಚಾರ್ಜರ್ ಅದ್ರ ಚಲೋ ಐತೆ.
ಹಾಂ,
ಎಲ್ಲಿ ಸುಳ್ಳು.
ಮುಂಜಾನೆ ಚಾಲು ಮಾಡಿದ್ರಿ ನೋಡ್ರಿ. ಈ ಥರ ಹಾಕೀನಿ ರೀ ಫ್ರೆಂಡ್ಸ. ಇದು ಎಷ್ಟು ನಾ ಬ್ಯಾರೆದನ್ನ ಹಿಡಿದು ಒಂದು ಐದಾರು ವರ್ಷ ಹಿಡಿದು ಮಾಡ್ಕೊತ ಹೊಂಟೀನಿ ನೋಡ್ರಿ ಹಿಂಗೆ. ಸೊ ಇದೇ ರೀತಿಯೇ ಮಾಡ್ಕೊತ ಹೊಂಟೀನಿ ರೀ ಫ್ರೆಂಡ್ಸ. ಇಲ್ಲಿ ಮ್ಯಾಗ ಫೋಟೋಗಳು ಇಟ್ಟು ನೋಡ್ರಿ, ಇಲ್ಲಿ ಜಾಗಿಲ್ ಬಟ್ಟಿ, ಇಲ್ಲಿ ಲಕ್ಷ್ಮೀ ಫೋಟೋ ಮತ್ತು ರಾಯರ ಫೋಟೋ ಎಲ್ಲ ಐತೆ ಫೋಟೋ ಇಟ್ಟೀನಿ ರೀ. ಮತ್ತು ಇಲ್ಲಿ ಇರೋದು ಫ್ಯಾನ್ ಒಂದೇ ಅಲ್ರಿ, ಗಾಳಿ ಆಗ್ತದೆ ಎಲ್ಲ ಕಡೆ. ಸೊ ಇಲ್ಲೆಲ್ಲ ದೀಪಿ ಗಾಳಿ ಆಗ್ತದೆ ಅಂಥೇಳಿ ಈ ಥರ ಐಡಿಯಾ ಮಾಡೀವಿ ನೋಡ್ರಿ. ಈಗ ಅಲ್ಲಿ ಚಾದರ್ ಕಟ್ಬಿಟ್ಟು ಅಲ್ಲಿ ಗಂಟು ಕಟ್ಟಿ ಎರಡು ಇಲ್ಲೊಂದು ಟೇಬಲ್ ಇಟ್ಟಿದ್ದೇವೆ ರೀ. ಇಲ್ಲಿ ಇಲ್ಲಿ ಈ ಥರ ಟೇಬಲ್ ಇಟ್ಟು ಟೇಬಲ್ ಮ್ಯಾಗ ಚಾದರ್ ಅಂದ್ರೆ ಫ್ಯಾನ್ ಹಚ್ಚಿದ್ರು ಇಲ್ಲಿ ಗಾಳಿ ಹತ್ಲಾರ್ದಂಗೆ ರೀ. ಫ್ಯಾನ್ ಹತ್ತದ ಅಂದ್ರೆ ನೀನು ಹಚ್ಚ ಹಗ್ಲತ್ ಚಂತನ ಹಚ್ಚಿಲ್ಲ ರೀ ನಾವು. ರಾತ್ರಿ ಫ್ಯಾನ್ ಹಚ್ಚೋದು ಕಡಿತಾವ ಅಂಥೇಳಿ ಈ ಥರ ಐಡಿಯಾ ಮಾಡಿಬಿಟ್ಟಿದ್ದೇವೆ ನೋಡಿರಿ ಫ್ರೆಂಡ್ಸ. ಪೂಜೆ ಅದು ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ.
ಫ್ರೆಂಡ್ಸ್, ನಾನು ಗಟ್ ಗಿಟ್ ಹಾಕಿ ಊಟ ಗೀಟ ಮಾಡಿ ಎಲ್ಲ ಕೆಲಸನೂ ಏನೂ ಮಾಡಿಲ್ಲ. ಅರ್ಜೆಂಟಾಗಿ ನಾ ಎಲ್ಲಿಗೆ ಹೊಂಟೇನಂತಂದ್ರೆ ಗುಲ್ಬರ್ಗಕ್ಕೆ ಹೊಂಟೀನಿ ನೋಡಿರಿ ಫ್ರೆಂಡ್ಸ. ಭಾಳ ಅರ್ಜೆಂಟಾಗಿ ಬಟ್ಟೆನೂ ಮಾಡಿಲ್ಲ, ಬಾಂಡೆನೂ ತಿಕ್ಕಿಲ್ಲ, ಎಲ್ಲಿದಲ್ಲೇ ಬಿಟ್ಟೀನಿ. ಮುಂಜೆ ಮುಂಜಾನೆ ಒಂಬತ್ತುವರೆಗೆ ಹೊಂಟೀನಿ ರೀ. ಯಾಕಂದ್ರೆ ಸೊ ನಿಮ್ಗೆ ಗೊತ್ತಿದ್ದಂಗೆ ನಮ್ಮ ಹುಡುಗಂದು ಜನ್ಮ ದಾಖಲೆ ಸಲುವಾಗಿ ಆ ಕಡೆ ಈ ಕಡೆ ತಹಸೀಲ್ ಆಫೀಸ್ಗೆ ಅದಕ್ಕೆ ಇದಕ್ಕಂತ ತಿರ್ಗಾಡತ್ತಿದ್ದೇವೆ ರೀ. ಈಗೊಮ್ಮೆ ನನ್ನ ನಡ್ಬರ್ಕ್ನ ಹೋಗಿ ಬಂದೇವು ನಾವು ಗುಲ್ಬರ್ಗಕ್ಕೆ. ಸೊ ಕೋರ್ಟಿಗೆ ಹಾಕಿ ಬರೋದಿತ್ತು ರೀ, ಅದಕ್ಕಾಗಿಯೇ ಹೋಗಿದ್ದೇವೆ ರೀ. ಅದಾದ್ಮೇಲೆ ಮೊನ್ನೆ ಎರಡು ದಿನ ಅಣ್ಣನ ಹೋಗಿ ಬಂದ, ಅದೂ ಆಯಿತು. ಇವಾಗೇನೋ ನಾನು ಸಹಿ ಬೇಕಂತ್ರಿ, ಅಂದ್ರೆ ಅಪ್ಪ ಅವ್ವ ಇಬ್ಬರದಾಗ ಒಬ್ರಿಗೆ ಅದು ಕೋರ್ಟ ಒಂದು ಆನ್ಲೈನ್ ಇಲ್ಲಲ್ಲ ರೀ, ಜನ್ಮ ದಾಖ ಜನ್ಮ ದಾಖಲೆ ಅಂದ್ರೆ ಬರ್ತ್ ಸರ್ಟಿಫಿಕೇಟ. ಸೊ ಅದಕ್ಕಾಗಿ ಕೋರ್ಟ್ದಿಂದ ಆರ್ಡ್ರ್ ಮಾಡ್ಬೇಕಂತ್ರಿ, ಅದಕ್ಕೆ ನಮ್ಮ ಸಹಿ ಬೇಕಂತ್ರಿ. ಅದಕ್ಕಾಗಿ ಯಜಮಾನ್ರ ಜೊತೆ ಹೋಗ್ಬೇಕಂತಂದು ನಡ್ರಿ ನಡ್ರಿ ಅಂದ. ಇಲ್ಲ ಹೋಗಮಂತೇಳಿ ಅಂದಿದ್ರು, ಬಾಡ್ಗೆ ಬಂತು, ಅದಕ್ಕೆ ಇರ್ಲಾಕ ತಗೋ ನೀನೇ ಹೋಗಂತೇಳಿ ಅಂದರು. ನಾವು ಒಬ್ಬಾಕಿನೇ ಹೊಂಟೀನಿ ನೋಡಿರಿ ಫ್ರೆಂಡ್ಸ. ಅದು ನಮ್ಮ ಅಲ್ಲೇ ಮಾತಾಡೀನಿ ರೀ ಕಾರ್ನಾಗೆ, ಬಟ್ ಅದು ವಾಯ್ಸ್ ಕಟ್ ಕಟ್ ಆಗಿದ್ದರಿಂದ ಮತ್ತೆ ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ. ಸೊ ಬಸ್ ಸ್ಟ್ಯಾಂಡಕ್ಕೆ ಅಲ್ಲಿ ರೈಲ್ವೆಗೆ ಹೋದೇವು ರೀ. ರೈಲ್ವೆ ಬಂದಿತ್ತು ಸೊಲ್ಲಾಪುರಕ್ಕೆ, ಯಾಕೋ ಏನೋ ಗೊತ್ತಿಲ್ಲ ರೀ, ಬಂದ್ ಮಾಡ್ಯಾರಂತ್ರಿ ಸೊಲ್ಲಾಪುರದಿಂದ ಗುಲ್ಬರ್ಗಕ್ಕೆ. ಅದು ಮಧ್ಯಾಹ್ನದಾಗ ಒಂದೇ ಟ್ರೈನ್ ಅಂತ, ಅದಕ್ಕಾಗಿಯೇ ಬಸ್ ಸ್ಟ್ಯಾಂಡ್ಗೆ ಬಿಡ್ತೀನಿ ಅಂತೇಳಿ ಅಂದರು. ಸ್ಟೇಷನ್ ಸ್ಟೇಷನ್ಗೆ ಹೋಗಿ ಬಂದೆ ರೀ. ಬಸ್ ಇದು ಮಿಸ್ ಆಗ್ತದೆ, ಮಿಸ್ ಆಯಿತು ರೈಲ್ವೆ, ಹಾಗಾಗಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಿಡ್ತೀನಿ ಅಂತೇಳಿ ಅಂದರು. ಆಯ್ತು ತಗೋರಿ ಅಂತಂದು. ಅದು ಯಪ್ಪ ಯಾಕೆ ಕೇಳ್ತೀರಿ, ಫಸ್ಟ್ ಟೈಮ್ ರೀ ಬಸ್ ಸ್ಟ್ಯಾಂಡ್ದಾಗ ನಾವು ಒಬ್ಬಾಕಿನೇ ಹೋಗಿ ಬಸ್ ಹುಡ್ಕ್ಯಾಡಿ ಬಸ್ಸಿಗೆ ಗುಲ್ಬರ್ಗಕ್ಕೆ ಹೋಗೋದು. ಇಲ್ಲಾಂದ್ರೆ ನಮ್ಮ ಅಣ್ಣ ಇಲ್ಲ ನಮ್ಮ ಯಜಮಾನ್ರು ಇಬ್ರದಾಗ ಒಬ್ರು ಇರ್ತಿರು ಯಾವಾಗ ಭೀ. ನಾವು ಆ ರೈಲ್ವೆ ನಂಗೆ ಗೊತ್ತಾಗ್ತದೆ, ಬಟ್ ಬಸ್ಸಿನ ಯಾವಾಗ ತಿರ್ಗಾಡಿಲ್ಲ ರೀ, ಬಸ್ಸಿಗೆ ನಾ ಹೋಗಿಲ್ಲ. ಹಾಗಾಗಿ ನಂಗೆ ಒಂದು ಸ್ವಲ್ಪ ಭಾಳ ಇದಾಗ್ಬಿಡ್ತು ರೀ, ಅಯ್ಯೋ ಯವ್ವ ಬಸ್ಸಿಗೆ ಹೋಗ್ಬೇಕಾ ಅಂಥೇಳಿ ನಿಂತು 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 ಸಾಕಾಯ್ತು ರೀ. ಅದ್ರಾಗ ಅಲ್ಲಿ ಹೋಗೋಣ ನಂಗೆ ವೀಡಿಯೋನೇ ಮಾಡೋಕೆ ಆಗಲಿಲ್ಲ ರೀ. ಅಷ್ಟಂದ್ರೆ ಅಷ್ಟು ಇದು ಆಗಿಬಿಡ್ತು ಬಸ್ ಸ್ಟ್ಯಾಂಡ್ದಾಗ. ಪಾ ನಾನು ಒಂಬತ್ತುವರೆಗೆ ಹೋಗೀನಿ ರೀ ಮನ್ಯಾಗ. ಅದು ಲೇಟ್ ಮಾಡಿ ಬರ್ತಂತೇಳಿ ಅಂದ್ರೆ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಬಸ್ಸಿಗೆಲ್ಲ ತಿರ್ಗ್ಯಾಡ್ದೆ. ತಿರ್ಗ್ಯಾಡ್ಮ್ಯಾಗ ಅದು ಹತ್ತು ಗಂಟೆಗೆ ಬಂತು ರೀ. ಏನಂತಾರಪ್ಪ, ಗುಲ್ಬರ್ಗ ಬಸ್ಸು, ಸೊಲ್ಲಾಪುರ ಟು ಗುಲ್ಬರ್ಗ. ಯಪ್ಪೋ ಯಾಕೆ ಕೇಳ್ತೀರ ಬಸ್ಸಿನ ಕತೆ, ನನಗೆ ಕುಂದ್ರಕ್ಕೆ ಆಗಲ್ದು ರೀ. ಅಷ್ಟಂದ್ರೆ ಅಷ್ಟು ಕಂಡಪಟ್ಟೆ ತ್ರಾಸು ಆಗ್ಬಿಡ್ಲಕತ್ತಿತ್ತು ನಂಗೆ. ಯಾಕೆ ಹೇಳಕತ್ತೀರಿ, ಹಾಗೆ ಕೂತೆ ರೀ. ಅದು ವಾಯ್ಸ್ ಓವರ್ ಹಾಕ್ಲತ್ತೀನಿ ರೀ ಫ್ರೆಂಡ್ಸ. ಏನು ಮಾಡ್ತಿರೋದು, ಕಟ್ ಕಟ್ ಆಗಿದ್ರ ಸಲುವಾಗಿ. ಸೊ ಭಾಳ ಅಂದ್ರೆ ಭಾಳ ಹೈರಾಣ ಆಗ್ಬಿಡ್ತು ರೀ. ಇಲ್ಲಿ ನೋಡಿರಿ, ನಾ ಅವಾಗ ಬರಳಾಗ ಹ್ಯಾಂಗಿದ್ದ, ಇವಾಗ ಹೆಂಗಿದ್ದಾರೆ ನನ್ನ ಪರಿಸ್ಥಿತಿ ಮುಖ ನೋಡಿರಿ. ಮಿನಿಮಮ್ ಒಂದು ಹತ್ತು ಗಂಟೆ ಬಸ್ಸಿಗೆ ಕೂತೀನಿ ರೀ.
ಎರಡು ಗಂಟೆಗೆ ಹೋಗಿ ನೀವು ಒಯ್ದು ಇಳಿಸ್ಯಾದ್ರಿ ಗುಲ್ಬರ್ಗಕ್ಕೆ. ಮುಖ ಗಿಖ ಎಲ್ಲ ನನಗೆ ಅದ್ರಾಗ ಉಲ್ಟಿ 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 ರೀ. ನನಗೆ ಆಗಿ ಬರಲ್ಲ ರೀ. ರೈಲ್ವೆ ಒಂದು, ನಮ್ಮ ಕ್ರೂಜರ್ ಒಂದು ಎರಡೇ ರೀ ಬೈಕು. ಬಸ್ನಾಗಂತೂ ಒಂದು ಸ್ವಲ್ಪ ನಂಗೆ ಆಗಿ ಬರಲ್ಲ, ಬರೀ ಉಲ್ಟಿ ಉಲ್ಟಿ. ಯಪ್ಪ, ಯಾಕರೆ ಬಂದ್ನೋ ದೇವ್ರೇ ಅನ್ನಂಗೆ ಚಕ್ರ ಚಕ್ರ ಬರ್ಲಾಕತ್ತಿತ್ತು ನೋಡಿ, ಅಷ್ಟು ತ್ರಾಸು ಆಗ್ಲಕತ್ತಿತ್ತು ರೀ ನಂಗೆ. ಅದ್ರಾಗ ಏನು ಹೊಟ್ಟೆ ತುಂಬ ಉಂಡಂದ್ರೆ ಏನೂ ಅನ್ಸಲ್ಲ ರೀ. ಅರ್ಧಂಬರ್ಧ ಮನ್ಯಾಗ ತಿಂದು ಅದ್ರಾಗ ಊಟ ಸಹಿತ ಮಾಡಿಲ್ಲ ರೀ ನಾ ರೈಲ್ವೆಗೆ ಹೋಗ್ಬೇಕಂತೇಳಿ. ಬಸ್ಸಿಗಾದ್ರೆ ಒಂದು ಸ್ವಲ್ಪ ಹೊಟ್ಟೆ ತುಂಬ ಉಂಡು ಬರ್ತಿದ್ದೆ. ನಂಗೆ ಇಲ್ಲಿ ಬಂದ ಡಿಸೈಡ್ ಆಯ್ತದು. ಯಾರ್ಯಾರಿಗೆಲ್ಲ ಬಸ್ನಾಗ ಕೂತ್ರೆ ಉಲ್ಟಿ ಆಗ್ತದ ಅವ್ರು ಕಮೆಂಟ್ ಹಾಕ್ರಿ. ನಂಗಂತೂ ಬಸ್ಸು ಕಾರ್ ಎರಡು ಆಗಿ ಬರಲ್ಲ ರೀ, ಕಾರ್ನು ನಂಗೆ ಆಗಿ ಬರಲ್ಲ ರೀ. ಎರಡು ಗಂಟೆ ಆದ್ಮ್ಯಾಗ ನೋಡಿರಿ ಇದು ಗುಲ್ಬರ್ಗಕ್ಕೆ ಇಳ್ದೀನಿ ರೀ. ಕೋರ್ಟಿಗೆ ಹೋಗ್ಬೇಕಲ್ರಿ, ತಹಸೀಲ್ ಆಫೀಸ ಕೋರ್ಟ ಎಲ್ಲ ಒಬ್ಬಾಕಿನೇ ತಿರ್ಗಾಡ್ಬೇಕು ನೋಡ್ರಿ. ಒಬ್ಬಾಕಿನೇ ಗುಲ್ಬರ್ಗಾಗೆ ಬಂದೀನಿ. ನಂಗೆ ಒಂಥರ ಈಗ ಎಲ್ಲ ನೋಡ್ರಿ ನಮ್ಮ ಗುಲ್ಬರ್ಗ ಬಸ್ ಸ್ಟ್ಯಾಂಡು, ದೊಡ್ಡ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡು. ಸೊ ಇಲ್ಲಿದು ಕೋರ್ಟಿಗೆ ಹೋಗ್ಬೇಕ್ರಿ. ಯಪ್ಪ, ಏಟ್ ತಿರ್ಗಾಡೀನಿ ಏಟಿಲ್ಲ, ಭಾಳ ಅಂದ್ರೆ ಭಾಳ ಕಷ್ಟ ಆಗ್ಬಿಟ್ಟಿತ್ತು ನೋಡಿರಿ ಫ್ರೆಂಡ್ಸ್. ಅದು ಬರೋದು ಹೆಂಗ್ರಿ ಅಲ್ಲಿ ನಾ ಏನು ಗುಲ್ಬರ್ಗ ಬಂದು ಇಳ್ದೀನಿ ಇಳ್ದೀನಿ ಆಯಿತು, ಮಳೆನೇ ಸ್ಟಾರ್ಟ್ ಆಗಿಬಿಡ್ತು ರೀ. ಬಂದು ಹಿಂಗೆ ಕೆಳಗೆ ಇಟ್ಬಿಟ್ಟಿನಿ. ಅದ್ರಾಗ ಮುಂದೆ ಏನೂ ಉಂಡಿದ್ದಿಲ್ಲ ರೀ, ಚಕ್ರ ಹೊಂಟಿತ್ತು. ಏನ್ರಿ ನಾಷ್ಟ ಮಾಡ್ಬೇಕಂತ ನಾ ಅಂತೀನಿ, ಯವ್ವ ಫುಲ್ ಮಳೆ ಅಂದ್ರೆ ಮಳೆ ರೀ. ಯಪ್ಪು ಯಾಕೆ ಕೇಳ್ತೀರಿ, ನಂಗಂತೂ ಇದೇನಪ್ಪ ಪರಿಸ್ಥಿತಿ ಅಂದ್ರೆ ಮಿನಿಮಮ್ ಒಂದು ಗಂಟೆ ನಿಂತು ನೋಡ್ರಿ ಅಲ್ಲೇ ಮಳೆಗೆ ಮೈಗೆ ತೋಯ್ಸ್ಕೊಂಡು. ಅದಾದ್ಮ್ಯಾಗ ಕೋರ್ಟ್ ಬಂದೆ ನೋಡ್ರಿ. ಇಲ್ಲಿ ಕೋರ್ಟ್ ಅದ ನೋಡ್ರಿ, ಗುಲ್ಬರ್ಗ ಕೋರ್ಟಿಗೆ. ಕೋರ್ಟಿಗೆ ಬಂದೆ ನಮ್ಮ ಅಣ್ಣ ಜೊತೆ, ಅಂದ್ರೆ ಇಲ್ಲಿ ನಮ್ಮ ಗುಲ್ಬರ್ಗದಾಗ ಒಬ್ಬರು ಅಣ್ಣ ಅದ, ಅವ್ರ ಜೊತೆ ಬಂದೀನಿ ರೀ. ಸೊ ನನ್ನ ಮಗಂದು ಕಾಲಾಗ ಕೋರ್ಟ್ ಮೆಟ್ಲು ಹತ್ತಂಗೆ ಆಯ್ತು ನೋಡ್ರಿ. ದೊಡ್ಡ ಮಗನ ಕಾಲಾಗ ಒಂದು ಆನ್ಲೈನಿಂದ ಬರ್ಟಿಗೆ ಆನ್ಲೈನ್ ಕೋರ್ಟಿಗೆ ಹಾಕಿ ಅದು ಆನ್ಲೈನ್ ತರಿಸ್ಕೋಬೇಕಂತೇಳಿ ಕೋರ್ಟಿಗೆ ಬಂದೀನಿ ರೀ. ಅಂದ್ರೆ ಕೋರ್ಟಿಗೆಲ್ಲ ಹಾಕಿ ಸಹಿ ಮಾಡಿ, ಸಹಿ ಬೇಕಲ್ರಿ, ಸಹಿ ಮಾಡಿಸಿ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ಹೋಗ್ಬೇಕು ರೀ. ಅದಾದ್ಮ್ಯಾಗ ಯವ್ವ ಎಷ್ಟೆಲ್ಲ ತಿರ್ಗಾಡಿದೀವಿ ಅಂದ್ರೆ ಅದು ಹೇಳೋಕ್ಕೆ ಆಗಲ್ದು. ಒಳಗೆ ಕೋರ್ಟಿಗೆ ಒಂದು ಯಾವಾಗ ಒಳಗೂ ಕರ್ಕೊಂಡು ಹೋಗ್ತಾರೆ, ಇನ್ನು ಈಗಿಲ್ಲ, ಮುಂದಿನ ಸಲ ಒಳಗೆ ಕರ್ಕೊಂಡು ಹೋಗ್ತಾರೆ ರೀ. ಅವ್ರಂದರು ಹದಿನೈದು ನೂರು. ಮೊನ್ನಿನ ಸಲ ಇಲ್ಲಿ ಕು ಎಲ್ಲ ವಕೀಲ್ಗಳು ನಿಂತಾರೆ ನೋಡಿರಿ. ಮೊನ್ನಿನ ಸಲ ಬಂದಾಗ ಒಂದು ಹಜಾರ್ ದೋನ್ ಹಜಾರ್ ಖರ್ಚಾಗ್ಯಾವ ರೀ. ಈ ಸಲ ಒಂದು ದೋನ್ ಹಜಾರ್ ರೂಪಾಯಿ ಖರ್ಚು ಬತ್ರಿ ನಮ್ಗೆ. ವಕೀಲಿಗೆ ಒಂದು ಹದಿನೈದು ನೂರು ರೂಪಾಯಿ ಕೊಟ್ಟೀವಿ ರೀ, ಹದಿನಾರು ನೂರು ರೂಪಾಯಿ ಕೊಟ್ಟೀವಿ. ಸೊ ಇದು ನಮ್ಮ ಸೊಲ್ಲಾಪುರ, ಇದು ಸಾರಿ ಸಾರಿ ಗುಲ್ಬರ್ಗ ಕೋರ್ಟ್ ನೋಡಿರಿ. ಅದು ಅವ್ರಿಗೆ ಹದ್ ಹದಿನಾರು ನೂರು ರೂಪಾಯಿ ಅದಕ್ಕೆ ತೊಗೊಂಡಾರಿ. ನಾವು ಹೋಗೋ ಬರೋ ಖರ್ಚು ಅದು ಇದು ನಾಷ್ಟ ಇಷ್ಟೆಲ್ಲ ಆಗ್ಯದ ನೋಡಿರಿ. ನೋಡ್ರಿ ಕೋರ್ಟ್ ಕಾಣಿಸ್ಕತ್ತದ. ನಂಗೆ ಕೋರ್ಟ್ ಎಂಥದಂತೆ ಗೊತ್ತಿಲ್ಲ ರೀ ನಂಗೆ. ನನ್ನ ದೊಡ್ಡ ಮಗಂದು ಇದ್ರ ಕಾಲಾಗ ಬಂದು ಕೋರ್ಟ್ ನೋಡೋದಾಯ್ತು ನೋಡಿರಿ ಫ್ರೆಂಡ್ಸ. ಕೋರ್ಟ್ ನೋಡೋದಾದ್ಮ್ಯಾಗ ಸೊ ಅದೆಲ್ಲ ಆದ್ಮ್ಯಾಗ ನಂಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಮಳೆ ಇದ್ದ ಸಲ ಜಾಸ್ತಿ ಮಾಡಿಲ್ಲ ರೀ. ಇದು ಗುಲ್ಬರ್ಗ ಸ್ಟೇಷನ್ ನೋಡಿರಿ. ಎಷ್ಟಂದ್ರೆ ಏಳು ಗಂಟೆಗೆ ಟ್ರೈನ್ ಇತ್ತು ರೀ ನಂಗೆ. ಅದು ಯಾವ ಟ್ರೈನ್ ಅಂತ ಗೊತ್ತಿಲ್ಲ ರೀ. ಆ ಏಳು ಗಂಟೆ ಟ್ರೈನಿಗೆ ಕೂತೀನಿ ರೀ ನಾನು.
ಅವಾಗ ಮಧ್ಯಾಹ್ನ ನಾಷ್ಟ ಮಾಡೋಕ್ಕೆ ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಹೈರಾಣ ಆಗ್ಬಿಡ್ತು ರೀ ಆ ಬಸ್ಸಿನಾಗ ಕೂತು. ಅದ್ರ ಮೊದಲೇ ರೂಮ್ ಖಾಲಿ ಮಾಡೋದು ಮಾಡಿ ಹೈರಾಣ ಆಗ್ಬಿಟ್ಟಿದ್ದ. ಸೊ ಇಲ್ಲಿ ಬಂದು ಫುಲ್ ಹೈರಾಣ ಆಗ್ಬಿಟ್ಟಿತ್ತು ರೀ. ಪಾರಗೋ ಪಾರಗಳಿಗೆ ಮನ್ಯಾಗ ಬಿಟ್ಟು ಹೋಗಿದ್ದೆ, ಅಣ್ಣಾಗ ಯಜಮಾನ್ರಂತೂ ಬಾಡಿಗೆ ಹೋಗ್ಬಿಟ್ರು. ಯವ್ವಾ, ಏಳು ಗಂಟೆ ಟ್ರೈನಿಗೆ ಹೋಗ್ತೀನಿ ರೀ, ಎಂಟೂವರೆ ಗಂಟೆಗೆ ಸೊಲ್ಲಾಪುರಕ್ಕೆ ಇಳ್ಸ್ಯಾದ್ರಿ. ಸೊಲ್ಲಾಪುರಕ್ಕೆ ಇಳ್ಸಿದಾಗ ಯಜಮಾನ್ರು ನಾ ಬರೋಕ್ಕಿಂತ ಮೊದಲೇ ನಿಂತಿದ್ರು ಅವರು. ಅಂದ್ರೆ ಅವ್ರು ಟ್ರಿಪ್ ಹೋಗಿದ್ರಲ್ಲ ರೀ, ಆರು ಗಂಟೆಗೆ ಸೊಲ್ಲಾಪುರಕ್ಕೆ ಬಂದಾರ ಅವರು. ಮತ್ತು ಮನೆಗೆ ಹೋಗಿ ಹೊಳ್ಯಾಕ ಬರ್ತೀವಿ, ಒಬ್ಬಾಕೆ ಹೆಂಗೆ ಬರ್ತೀನಿ ಅಂತೇಳಿ ಆರು ಗಂಟೆಗೆ ಸ್ಟೇಷನ್ದಾಗ ಬಂದು ಕೂತವ್ರು ಅಲ್ಲೇ ಕೂತಾರಿ. ನಾ ಎಂಟೂವರೆಗೆ ಹೋಗಿ ಮುಟ್ಟಿ ನೋಡಿರಿ ಫ್ರೆಂಡ್ಸ, ಬಂದು ಮುಟ್ಟೀನಿ. ಫ್ರೆಂಡ್ಸ, ಇಷ್ಟು ಹೈರಾಣ ಆಗ್ಯದ ರೀ. ಅಲ್ಲಿದಿಂದ ಬಂದೀನಿ ರೀ. ಬಂದ್ಮ್ಯಾಗ ಬಟ್ಟೆ ಬಾಂಡೆ ಕಸ ಮುಸ್ರೆ ಅರ್ಜೆಂಟ್ ಅರ್ಜೆಂಟಾಗಿ ಹೋಗಿದ್ನಲ್ಲ ರೀ, ಎಲ್ಲಿದಲ್ಲೇ ಒಕ್ಕಟ್ಟು ಹೋಗಿದ್ದ. ಸೊ ಹಾಗಾಗಿ ಮತ್ತು ಇವ್ರು ಬೇರೆ ಮಕ್ಕಳು ಬೇರೆ ಇದ್ರು, ನಮ್ಮ ಅಣ್ಣ ಬೇರೆ ಉಂಡು ತಿಂಡಿ ಎಲ್ಲ ಇಲ್ಲಿ ಇಟ್ಟಿದ್ರು. ಅದಕ್ಕೆ ಬಂದ್ಮ್ಯಾಗ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಹೋಗ್ಲಿಲ್ಲ ರೀ. ಬಂದು ಪುಂಡಿ ಪಲ್ಯ ಮಾಡೋಗಿದ್ನಿ ರೀ ಮುಂಜಾನೆ, ಪುಂಡಿ ಪಲ್ಯ ಅದು ಮಾಡಿಟ್ಟೋಗಿದ್ದೆ. ಅದೇ ಇವಾಗ ನಮ್ಮ ಅಣ್ಣ ಅನ್ನ ಮಾಡಿದ್ರು ಬಿಸಿ ಬಿಸಿದು. ಅನ್ನ ಮಾಡ್ದಾಗ ಹುಡುಗರೆಲ್ಲ ಉಂಡಿದ್ರು, ನಾನು ಒಂದು ಜರ ಉಂಡ್ರಿ, ಯಜಮಾನ್ರು ಉಂಡ್ರು. ಉಂಡು ಕಿಶಿನ್ಕೆ ಅಷ್ಟು ಬಟ್ಟೆ ಬಾಂಡೆ ಅದು ಇದು ಎಲ್ಲ ಮಾಡ್ಕೊಂಡ್ರಿ. ಟೈಮ್ ಹನ್ನೊಂದು ಆಗ್ಯದ ರೀ. ಅಲ್ಲಿದ್ದು ಒಂಬತ್ತು ಅಲ್ಲಿದ್ದು ಸ್ಟೇಷ್ ಎಂಟುವರೆಗೆ ಸ್ಟೇಷನ್ಗೆ ಬಂದೀನಿ ರೀ. ಅಲ್ಲಿದ್ದು ಯಜಮಾನ್ರು ಕರ್ಕೊಂಬಂದಾರ. ಮನೆಗೆ ಬಂದು ಕೈಕಾಲು ಮುಖ ತಕ್ಕೊಂಡು ಡ್ರೆಸ್ ಚೇಂಜ್ ಮಾಡಿ ಎಂಟೂವರೆ ಒಂಬತ್ತು ಒಂಬತ್ತುವರೆಗೆ ಊಟ ಮಾಡಿದೆವು. ಹತ್ತರ ಹಿಡ್ದು ಹನ್ನೊಂದರ ತನಕ ಬಟ್ಟೆ ಬಾಂಡೆ ಎಲ್ಲ ಮಾಡಿ ಎಲ್ಲ ಒಣಾಕೀನಿ. ಎರಡು ಬುಟ್ಟಿ ಬಾಂಡೆ ನೋಡ್ರಿ, ಅಷ್ಟು ಬುಟ್ಟಿ ಬಾಂಡೆ ತಿಕ್ಕೀನಿ. ಮಂಡಿಗೆ ಬಟ್ಟೆದು ಬಟ್ಟೆ ಒಗೆದ್ರೆ ಮತ್ತೆ ಮುಂಜಾನೆ ಆಗಲ್ಲ ಅಂಥೇಳಿ ಅಷ್ಟೆಲ್ಲ ಬಟ್ಟೆ ಒಗೆದ್ರೆ ಮೊದಲೇ ಒಂಥರ ಕೈಕಾಲು ನಡುಗ್ಲಿಕತ್ತೀವು. ಸೊ ಬಟ್ಟೆ ಒಗೆದ ಕಿಶಿನ್ಕೆ ಇವಾಗ ನಿಮ್ಮ ಜೊತೆ ಮಾತಾಡ್ಕತ್ತೀನಿ ರೀ. ಕಂಡಪಟ್ಟೆ ಹೈರಾಣ ಆಗ್ಯದ ರೀ. ಇವಾಗ ಬಂದು ಕೋರ್ಟ್ ಅದೆಲ್ಲ ಆಗ್ಯದ ರೀ. ನಮ್ಮ ಹುಡುಗನ ಸೈಗಿ ಎಲ್ಲ ಆಗ್ಯದ. ಕಂಡಪಟ್ಟೆ ತಿರುಗಾಡ್ಲಿಕ್ಕೆ ಅದ್ರ ಕಾಲಾಗ ಏನೋ ಮಾಡಬಾರ್ದಾಗಿತ್ತು, ಮಾಡಿಬಿಟ್ಟಿವಿ. ಅಂದ್ರೆ ಅವಾಗ ಅದು ಅವಾಗಿನ ಟೈಮ್ನಾಗೆ ಆನ್ಲೈನ್ ತೆಕ್ಕೋದಿತ್ತು ರೀ. ನಾವು ಆನ್ಲೈನ್ ತೆಕ್ಕೊಂಡಿಲ್ಲ, ಕೈದೇ ಬರ್ಸ್ಕೊಂಬಂದೀವಿ. ಹಾಗಾಗಿ ಪ್ರಾಬ್ಲಮ್ ಹೊಂಟದ್ರ ಒಂದು ಸಾಲಿಗೆ ಸಾಲಿಗದು. ಸೊ ಇವಾಗ ಆನ್ಲೈನ್ ಮಾಡ್ಕೊಳಕ್ಕೆ ಅಷ್ಟೆಲ್ಲ ಖರ್ಚು ಹೊಂಟದ ನೋಡಿರಿ, ಮಾಡ್ಕೊಳತ್ತಿದ್ದೀವಿ ರೀ. ಮುಂದಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗಿಬಿಡ್ತು ನಮ್ಮ ಪಾರಾಗ. ಸೊ ಈಗ ಮಾಡ್ಕೋಬೇಕು ರೀ ಖರ್ಚು ಎಲ್ಲ ಮಾಡಿ ಆಗ್ಯದ ರೀ. ಇವಾಗ ಇನ್ನೊಂದು ಏನಂದ್ರೆ ಮತ್ತೆ ಹದಿನಾಲ್ಕು ತಾರೀಕು ರೀ, ಅಂದ್ರೆ ಈ ಬರೋ ಹದಿನಾಲ್ಕು ತಾರೀಕು ನಾ ಗುಲ್ಬರ್ಗಕ್ಕೆ ಹೊಂಟೀನಿ ರೀ. ಅಲ್ಲೇ ಕೋರ್ಟಿಗೆ ಹೊಂಟೀನಿ. ಯಾರಾದರೂ ನಂಗೆ ಮೀಟ್ ಮಾಡ್ಬೇಕಂತ ಅನ್ಸ್ ಅಂದ್ಕೊಂಡ್ರೆ ಅಕ್ಕದೇರು ಅಣ್ಣದೇರು ನಂಗೆ ಮಾ ಮೀಟ್ ಆಗಬೇಕು ಮಾತಾಡಬೇಕು ಅನ್ಸ್ತಂದ್ರೆ ಪ್ಲೀಸ್ ಗುಲ್ಬರ್ಗಕ್ಕೆ ಬರ್ರಿ. ಹದಿನಾಲ್ಕನೇ ತಾರೀಕು ಗುಲ್ಬರ್ಗಕ್ಕೆ ಬರ್ತೀನಿ ನೋಡಿರಿ ನಾನು. ಯಜಮಾನ್ರಿಗೆ ಕರ್ಕೊಂಬರ್ತೀನಿ, ಒಬ್ಬಾಕಿನೇ ಬರಲ್ಲ ರೀ. ಇವತ್ತು ನಮ್ಮ ಯಜಮಾನ್ರಿಗೆ ಕರ್ಕೊಂಬರ್ತೀನಿ. ಅನ್ಕೊಂಡ್ರೆ ಅವ್ರು ಯಾರೇ ಹೈರಾಣ ಆಗ್ಯದ ಅಂಥೇಳಿ. ಯಾರಿಗೆ ನನಗೆ ಮಾತಾಡಿಸ್ಬೇಕು ಅನ್ನೋರು ಪ್ಲೀಸ್ ಬಂದು ಮಾತಾಡ್ಸ್ಬೋದು ರೀ. ಹದಿನಾಲ್ಕನೇ ತಾರೀಕು ನೋಡಿರಿ. ಸೊ ಅವತ್ತಿನ ದಿನ ಗುಲ್ಬರ್ಗಕ್ಕೆ ಬರ್ತೀನಿ ರೀ.
ಏನು ಏನೋ ನಿದ್ದೆ ಒಂದು ಹೊಂಟದ ಕಂಡಪಟ್ಟಿ. ಯಾರ್ಯಾರೆಲ್ಲ ಹದಿನಾಲ್ಕು ತಾರೀಕು ಗುಲ್ಬರ್ಗ ಬಂದು ಭೇಟಿ ಆಗಂಗಿದ್ರೆ ಕಮೆಂಟ್ ಹಾಕ್ರಿ, ಅಕ್ಕ ಬರ್ತೀನಿ ತೋರಿ ಅಂತ, ಬರಬ್ರಿ ಅಂತ. ಯಾರೇ ಬಂದರೂ ನಾನು ಮಾತಾಡಿಸ್ತೀನಿ, ನಂಗೂ ಒಂಥರ ಖುಷಿ ಆಗ್ತದ. ಸೊ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಮನ್ಕೋತೀನಿ ರೀ, ನಿದ್ದೆ ಇಲ್ಲ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮತ್ತೆ ಮುಂದೆ ಬ್ಲಾಗ್ ಸಿಗಮ್ರಿ ಫ್ರೆಂಡ್ಸ್, ಬಾಯ್ ರೀ. ದಸರಾ ಹಬ್ಬದ ಆರ್ಥಿಕ ಶುಭಾಶಯಗಳೆಲ್ಲರೂ. ಘಟಸ್ಥಾಪನೆ ಕೂತಿರ್ತೇವೆ ಎಲ್ಲರ ಮನ್ಯಾಗ. ಸೊ ಬಾಯ್ ರೀ, ಗುಡ್ ನೈಟ್ ರೀ ಫ್ರೆಂಡ್ಸ್.